ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
Hasana ಜಿಲ್ಲೆಯ ಮಲೆನಾಡು ಭಾಗದಲ್ಲಿ ಮತ್ತೆ ವರುಣನ ಆರ್ಭಟ ಜೋರಾಗಿದೆ. ಕಳೆದ 3 ದಿನಗಳಿಂದ Hasana ಜಿಲ್ಲೆಯ ಆಲೂರು, ಬೇಲೂರು, ಸಕಲೇಶಪುರ ಭಾಗದಲ್ಲಿ ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಮಳೆ ಸುರಿಯುತ್ತದೆ. ಹಾಗೆಯೇ Hasana ಜಿಲ್ಲೆಯ ಜೀವನದಿ ಹೇಮಾವತಿ ಜಲಾಶಯ ಸಂಪೂರ್ಣವಾಗಿ ಭರ್ತಿಯಾಗಿದೆ. ಭರ್ತಿಯಾಗಿರ್ತಕ್ಕಂಥ ಜಲಾಶಯದಿಂದ ಹೆಚ್ಚುವರಿ ನೀರನ್ನ ಹೊರಗಡೆ ಬಿಡಲಾಗ್ತದೆ. ನಾವೀಗ Hasana ತಾಲೂಕಿನ ಗೊರೂರು ಬಳಿ ಇರ್ತಕ್ಕಂಥ ಹೇಮಾವತಿ ಜಲಾಶಯದಲ್ಲಿದ್ದೇವೆ. ಹೇಮಾವತಿ ಜಲಾಶಯದ ಒಟ್ಟು ಗರಿಷ್ಠ ಸಂಗ್ರಹ ಸಾಮರ್ಥ್ಯ 2922 ಅಡಿ, ಅಂದರೆ ಒಟ್ಟು 37 TMCಯನ್ನ ನೀರನ್ನ ಸಂಗ್ರಹಿಸಬಹುದು. ಆದರೆ ಈಗಾಗಲೇ 36 TMC ಅಂದ್ರೆ 2921 ಅಡಿಗಳಷ್ಟು ನೀರು ಜಲಾಶಯದಲ್ಲಿ ಸಂಗ್ರಹ ಆಗಿದೆ. ಹಾಗೆ ಹೆಚ್ಚುವರಿ ನೀರು ಒಟ್ಟು 38,000 ಕ್ಯೂಸೆಕ್ಸ್ ನೀರು ಇವತ್ತು ಜಲಾಶಯಕ್ಕೆ ಒಳಹರಿವಿದೆ. ಅದರಲ್ಲಿ ಈಗ 46,000 ಕ್ಯೂಸೆಕ್ಸ್ ನೀರನ್ನು ಹೊರಗಡೆ ಬಿಡಲಾಗ್ತದೆ. ಸೊ ಈ ಒಂದು ಅಪರೂಪದ ಕ್ಷಣಗಳನ್ನು ನೋಡಲಿಕ್ಕೆ ದೊಡ್ಡ ಸಂಖ್ಯೆಯಲ್ಲಿ ಜನರು ಗೊರೂರಿನ ಹೇಮಾವತಿ ಜಲಾಶಯದ ಬಳಿ ಬಂದಿದ್ದಾರೆ. ಸಹಸ್ರಾರು ಸಂಖ್ಯೆಯಲ್ಲಿ ಜನರು ಬಂದಿದ್ದಾರೆ. ಎಲ್ಲರೂ ಕೂಡ ತಮ್ಮ ಕೈಗಳಲ್ಲಿ ಮೊಬೈಲ್ಗಳನ್ನ ಹಿಡ್ಕೊಂಡು ಫೋಟೋ ಕ್ಲಿಕ್ಕಿಸ್ಕೊಳ್ತಾ ಈ ಒಂದು ಅಪರೂಪದ ಸುಂದರ ಕ್ಷಣಗಳನ್ನ ಇಲ್ಲಿ ಕಣ್ತುಂಬಿಕೊಳ್ತಾ ಇದ್ದಾರೆ. ನಾವು ನೋಡ್ತಾ ಇದ್ದೀವಿ, ಕುಟುಂಬ ಕುಟುಂಬಗಳೆಲ್ಲರೂ ಕೂಡ ಬಂದು ಹೇಮಾವತಿ ಜಲಾಶಯದ ಬಳಿ ಬಂದು ಸಂಭ್ರಮಿಸ್ತಾ ಇದ್ದಾರೆ. ಇವತ್ತು ಕೂಡ ಭಾನುವಾರ ಇದೆ. ಭಾನುವಾರ ಆಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಜನರು ವಿಶೇಷವಾಗಿ ಜಲಾಶಯ ನೋಡ್ಲಿಕ್ಕೆ ಬರ್ತಾ ಇದ್ದಾರೆ. ಒಂದು ಫ್ಯಾಮಿಲಿ ಅವ್ರು ನಮ್ಮ ಜೊತೆಗಿದ್ದಾರೆ. ಹೇಳಿ, ಈ ಒಂದು ಅಪರೂಪಕ್ಕೆ ನೋಡೋದಕ್ಕೆ ಸಿಗ್ತಕ್ಕಂಥ ಒಂದು ಖುಷಿ ಕ್ಷಣ ಹೇಗಿದೆ ಹೇಮಾವತಿ ಜಲಾಶಯ ನೋಡ್ಲಿಕ್ಕೆ? ಈಗ
ತುಂಬಾ ಚೆನ್ನಾಗಿದೆ ಹೇಮಾವತಿ. ನಾವು ಸ್ಕೂಲಲ್ಲಿ ಇದ್ದಾಗ ನಮ್ಗೆ ಪಿಕ್ನಿಕ್ ಅಂತ ಕರ್ಕೊಂಡ್ ಬರ್ತಾ ಇದ್ರು. ಇವಾಗ ನಮ್ಗೆ ಒಂಥರ ಎಷ್ಟೋ ವರ್ಷಗಳು, ಹೋದ ವರ್ಷ ಆಕ್ಚುಲಿ ಒಳಗಡೆ ಬಿಡ್ತಾ ಇರ್ಲಿಲ್ಲ, ಈ ವರ್ಷ ಹತ್ರದಿಂದನೇ ನೋಡೋ ಒಂಥರ ಅದ್ಭುತ ಅನ್ಸ್ತಾ ಇದೆ. ಎಲ್ಲರೂ ಬಂದು ವಿಸಿಟ್ ಮಾಡಿ ಗೊರೂರು ಹೇಮಾವತಿ ನದಿ. ಹಿಂದೆ ಆಕ್ಚುಲಿ ಕೋನಾಪುರ ಬೆಟ್ಟ ಅಂತ ಇದೆ, ಅದು ಒಂದು ಐಲ್ಯಾಂಡ್ ಆಗಿರುತ್ತೆ. ಸುತ್ತ ನೀರಿದ್ದು ಮಧ್ಯದಲ್ಲಿ ಒಂದು ಮರ ಇದೆ. ಅದನ್ನ ನೋಡಕ್ಕೆ ತುಂಬಾ ಚೆನ್ನಾಗಿ ಕಾಣುತ್ತೆ. ತುಂಬಾ ಜನ ಬರ್ತಾ ಇದ್ದಾರೆ.
ಇವತ್ತು ಎಸ್ಪೆಷಲಿ ಭಾನುವಾರ ಇದೆ. ಭಾನುವಾರ ಇಲ್ಲಿ ಜನ ಹೇಗಿದ್ದಾರೆ ಮತ್ತೆ ನೀವು ಯಾವ ರೀತಿ ಖುಷಿ ಪಡ್ತಾ ಇದ್ದೀರಾ ಇಲ್ಲಿ ಬಂದು?
ನಾವು ತುಂಬಾನೇ ಖುಷಿಯಾಗಿದೆ. ನಾವು ಬೆಂಗಳೂರಿಂದ ಬಂದಿದೀವಿ. ನಮ್ಮೂರು ಇದು. ನಮಗೆ ಖುಷಿಯಾಗಿ ನೋಡೋದಕ್ಕೋಸ್ಕರ ಬಂದಿದೀವಿ. ನಮ್ಮ ತಂದೆಯವರು ಕರ್ಕೊಂಡ್ ಬಂದಿದ್ದಾರೆ ಇಲ್ಲಿಗೆ ನೋಡಿ ಅಂತ.
ಹೇಗಿದೆ ಡ್ಯಾಮು ಇವತ್ತು?
ತುಂಬಾನೇ ಖುಷಿ ಆಗ್ತಾ ಇದೆ ನಮಗೆ.
ತುಂಬಾ ನೀರು ಬಿಟ್ಟಿದ್ದಾರೆ ಇವತ್ತು.
ತುಂಬಾನೇ ನೀರ್ ಬಿಟ್ಟಿದ್ದಾರೆ ಈ ವರ್ಷ.
ಇನ್ನ ಮೇಲ್ಗಡೆ ಗೇಟ್ ಬಿಟ್ಬಿಟ್ರೆ ಸರ್ ಕಣ್ ತುಂಬ ನೋಡಕ್ ಆಗಲ್ಲ. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ. ನಾವು ಹುಟ್ಟಿ ಬೆಳ್ದಿದ್ ಊರು, ತವರೂರು ಇದು. ನಾವು ಬೆಂಗಳೂರಿಂದ ನೋಡಕ್ಕೋಸ್ಕರ ಬಂದಿದೀವಿ.
4 ಜನ.
4 ಜನ ಅಕ್ಕ ತಂಗಿಯರು, ಅದಕ್ಕೋಸ್ಕರ ಮಾತಾಡ್ಕೊಂಡು ನಾವು ಬಂದಿದೀವಿ. ಎಲ್ಲ ಬಂದು ಈ ತರ ವರ್ಷಕ್ಕೊಂದ್ಸಾರಿ ನೀವು ನೋಡ್ಲೇಬೇಕು. ಇಂಥ ಪ್ಲೇಸ್ ಎಲ್ಲೂ ಸಿಕ್ಕಲ್ಲ. ತುಂಬಾ ಖುಷಿ ಆಯ್ತು.
ಈಗ ಒಂದ್ ದೊಡ್ಡ ಜಲಪಾತ ನೋಡ್ದಂಗ ಆಗುತ್ತೆ. ಫೋಟೋ ತಗೊಳ್ಳೋದು, ರೀಲ್ಸ್ ಮಾಡೋದು ಅದೆಲ್ಲ ಖುಷಿ ಅಲ್ವಾ?
ತುಂಬಾ ಖುಷಿ ಆಗುತ್ತೆ. ನಾನು ಮಾರ್ನಿಂಗ್ ಕೆಲಸ ಮಾಡ್ಕೊಂಡು ಡೈರೆಕ್ಟ್ ಬಸ್ ಹತ್ತಿ ಬಂದಿದ್ದೀನಿ. ತುಂಬಾ ಖುಷಿ ಆಗ್ತಿದೆ. ಇದು ನಾವು ಚಿಕ್ಕವರಿದ್ದಾಗ ಬರ್ತಿದ್ವಿ, ಇವಾಗೆಲ್ಲ ಕಣ್ ತುಂಬಾ ನೋಡ್ಕೊಳಕ್ ತುಂಬಾ ಖುಷಿ ಆಗುತ್ತೆ.
ಫೋಟೋ ತಕೊಂಡ್ರ,
ತುಂಬಾ ಫೋಟೋಸ್ ತಕೊಂಡೆ, ವಿಡಿಯೋಸ್ ಮಾಡ್ಕೊಂಡೆ, ಸ್ಲೋ ಮೋಷನ್ ಸಖತ್ತಾಗಿದೆ.
ರೀಲ್ಸ್.
ಎಲ್ಲಾರ್ದು ವಿಡಿಯೋ ಮಾಡ್ಕೊಳ್ಳೋದು, ವಾಟ್ಸಪ್ ಸ್ಟೇಟಸ್ ಎಲ್ಲ ಹಾಕೊಳ್ಳೋದು, ತುಂಬಾ ಎಕ್ಸೈಟೆಡ್ ಆಗಿದ್ದೀನಿ.
ಈಗ ಇಲ್ಲಿ ಮಳೆಗಾಲದಲ್ಲಿ ಮಾತ್ರ ಇದನ್ನ ನೋಡ್ಲಿಕ್ಕೆ ಸಿಗೋದು. ಸೊ ಇಲ್ಲಿ ಟೈಮ್ ಸ್ಪೆಂಡ್ ಮಾಡೋದು ಹೇಗನ್ಸುತ್ತೆ?
ತುಂಬಾ ಖುಷಿ ಆಗ್ತಿದೆ. ಅದು ಅಜ್ಜಿ ತಾತ ಮನೆಗ್ ಬಂದಿದ್ದೀನಿ, ಅದ್ರಲ್ಲೂ ಈ ತರ ಡ್ಯಾಮ್ ಅಲ್ಲಿ ನೀರ್ ಬಿಟ್ರೆ ತುಂಬಾ ಖುಷಿ ಆಗ್ತಿದೆ. ಹೌದು, ತುಂಬಾ ಜನ ಇದ್ದಾರೆ. ಅದು ಸಂಡೇ ಇನ್ನೂ ಬರ್ತಾ ಇದ್ದಾರೆ ತುಂಬಾ ಜನ. ಬೆಂಗಳೂರು, ಮೈಸೂರು ಎಲ್ಲ ಕಡೆಯಿಂದ ಇದನ್ನ ನೋಡಕ್ ಬರ್ತಾರೆ. ಮೈಸೂರಲ್ಲಿ KS dam ಇದ್ರು Goruru Dam ಅನ್ನೋದು ತುಂಬಾ ಫೇಮಸ್ ಅಲ್ಲ, ಅದನ್ನ ನೋಡಕ್ ಜನ ಬರ್ತಿದ್ದಾರೆ. ತುಂಬಾ ಖುಷಿ ಆಗ್ತಿದೆ. ನಮ್ಮೂರಂತ ಹೇಳ್ಕೊಳಕ್ಕೆ ಹೆಮ್ಮೆ ಆಗ್ತಾ ಇದೆ.
ಇದು ಇಲ್ಲಿನ ಬರ್ತಕ್ಕಂಥ ಜನರ ಸಂಭ್ರಮ. ಅಂದ್ರೆ ಮಳೆಗಾಲದಲ್ಲಿ ಮಾತ್ರ ನೋಡ್ಲಿಕ್ಕೆ ಸಿಗ್ತಕ್ಕಂಥ ಒಂದು ಅಪರೂಪದ ಕ್ಷಣಗಳನ್ನ ಕಣ್ತುಂಬಿಕೊಳ್ಳೋದಕ್ಕೆ ಸಹಸ್ರಾರು ಸಂಖ್ಯೆಯಲ್ಲಿ ಜನರು ಬರ್ತಾ ಇದ್ದಾರೆ. ಹೇಮಾವತಿ ಜಲಾಶಯವನ್ನು ನೋಡ್ಲಿಕ್ಕೆ ದೊಡ್ಡ ಸಂಖ್ಯೆಯಲ್ಲಿ ಜನಸಾಗರ ಈಗ ಗೊರೂರಿನತ್ತ ಹರಿದು ಬರ್ತಾ ಇದೆ. ಜೊತೆ ಮಂಜುನಾಥ್ KB, TV9 Hassan.